ಪ್ರಥಮ ದಾಳಿಯಲ್ಲಿ ಎದುರಾಳಿ ತಂಡವನ್ನ ಗಿರ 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 ತಿರುಗಬಲ್ಲಂತ ಗಿರೀಶನಿಂದ ಪ್ರಥಮ ದಾಳಿ. ನಂಬರ್ ಒಂದು ತಂಡದ ನಾಯಕ, ಹಾಗೆಯೇ ತಂಡದ ಶಕ್ತಿಯುತ ದಾಳಿಕಾರ ಕೂಡ. ಯಾವುದೇ ಅಂಕವಿಲ್ಲ. ಮತ್ತೆ ಬಂದ ಶ್ರೀದೇವಿ ಜನಕಡ್ಕಲ್ಲ ಭೂಪ ಕಮಲು. ಹಲವಾರು ಪಂದ್ಯಗಳಲ್ಲಿ ತನ್ನ ರೈಡಿಂಗ್ ನ ಶಕ್ತಿಯ ಮೂಲಕ ಎದುರಾಳಿ ತಂಡವನ್ನು ನಡುಗಿಸಿದವ. ಅಷ್ಟೇ ಉತ್ತಮವಾಗಿರುವಂತಹ ಇವರ ಥರ್ಡ್ ಮ್ಯಾನ್ ಕೂಡ ಅತ್ಯುತ್ತಮವಾಗಿದ್ದಾನೆ. ಓಹೋ, S S S S S S S S ಇಪ್ಪತ್ತಾರು. ಅದೇ ರೀತಿ ಜನಕಡ್ಕಲ್ ತಂಡ ತನ್ನ ದಾಳಿಕಾರರನ್ನು ನೆಚ್ಚಿಕೊಂಡಿದೆ. ಅದ್ಭುತ ಹಿಡಿತ. ವಾ, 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 ವಾ. ಒಂದು ಸಮ. ಈ ಒಂದು ಪಂದ್ಯ ಅಂತಿಮವಾಗಿಯೂ ಅಂತಿಮ ಘಟ್ಟದವರೆಗೂ ಇದೇ ರೀತಿ ಸಾಗುವುದು ಗಮನದಲ್ಲಿರಲಿ. ಅದ್ಭುತವಾಗಿ ಸಾಗಿ ಬರ್ತಾ ಈ ಬಾರಿ ಮತ್ತೆ ಬಂದ ಮಣಿ. ಹಲವಾರು ಪಂದ್ಯಗಳಲ್ಲಿ ತನ್ನ ತಂಡಕ್ಕೆ ಅತ್ಯಮೂಲ್ಯವಾಗಿ ಕೊಡುಗೆಯನ್ನು ನೀಡುತ್ತಿರುವಂತಹ ಮಣಿ. ಮಣಿ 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 ಬದುದಾಮ ಬೇಕು ತಂಡಕ್ಕೊಂದು ಅಂಕಗಳ ಭಾರ. ಮತ್ತೆ ಬಂದು ಕಮಲ ಬಸು ವರ್ಸಸ್ ಕಮಲ. ನಾ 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 ನಾ. ಅದ್ಭುತ ಅದ್ಭುತವಾದಂತ ಕವರಿಂಗ್ ಡಿಫೆನ್ಸ್ ನಲ್ಲಿ ಬಸ್ಸು ಒಂದು ಸಮ. ಈ ಒಂದು ಪಂದ್ಯ ನೋಡಲು ಮಜವಾಗಿದೆ, ಮೋಜಾಗಿದೆ, ತುಸು ಬಿರುಸಾಗಿದೆ.
ಡಿಸೈಡ್
ಡಿಸೈಡ್ ಮಸ್ತಿ ಕನ್ನಡದ ಆಸ್ತಿ.
ಅದ್ಭುತ.
ಎರಡು ಒಂದು.
ಎರಡು ಒಂದರ ನಡುವೆ ಪಂದ್ಯ. ಮತ್ತೆ ಬಂದ ಮಣಿ, ಈತ ತರುವನೆ ಅಂಕಗಳ ಗಡಿ. ಓಹೋ ಹೋ ಹೋ ಹೋ, ಅರೆರೆರೆರೆರೆರೆರೆ. ಓಹೋ, ಈ ಒಂದು ಪಂದ್ಯ ಮಜವಾಗಿದೆ, ಬಿರುಸಾಗಿದೆ. ಲಕ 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 ಲಕ. ಯಾರ ಮನೆಗೆ ಈ ಒಂದು ಚಿನ್ನದ ಲೇಪನ ಹೊಂದಿರುವಂತ, ಪಕ ಪಕನೆ ಹೊಳೆಯುವಂತ ಪ್ರಶಸ್ತಿಯ ಫಲ. ಎಸ್ ಎಸ್, ಗಿರಿ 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 ಗಿರಗಿರನೆ ತಿರುಗಬಲ್ಲಂತ ಗಿರೀಶ. ನೀ ಸೂರ್ಯನಾದರೆ ಭೂಮಿ ತಿರುಗಲೇಬೇಕು. ಕಮಲ್ ಈ ಮೂಲಕ ಬಸು ವರ್ಸಸ್ ಕಮಲ್. ಯಾವುದೇ ಅಂಕ ಗಳಿಕೆ ಇಲ್ಲ, ನಿಧಾನಗತಿಯಲ್ಲಿ ದಾಳಿ. ಮತ್ತೆ ಬಂದ ದೇವರು ಬರುವುದಿಲ್ಲ, ಸೊಳ್ಳೆ ಹೋಗುವುದಿಲ್ಲ. ಹಾಗೆಯೇ ಅತಿಯಾದ ಸುಳ್ಳು ಹೇಳುವ ಸ್ಥಳ ಕೋರ್ಟಿನಲ್ಲಿ, ಅದು ಕೂಡ ಭಗವದ್ಗೀತೆ ಹಿಡಿದು. ಹಾಗೆಯೇ ಅತಿಯಾದ ಸತ್ಯ ಹೇಳುವ ಸ್ಥಳ ಬಾರ್, ಅದು ಕೂಡ ಬಾಟಲ್ ಹಿಡಿದು. ಈ ಬಾರಿ ಮತ್ತೆ ಕಮಲ್. ನಿಧಾನಗತಿಯ ಆಟ ಸಾಗಿ ಬರ್ತಾ ಇದೆ. ದ್ವಿತೀಯ ಸುತ್ತಿನ ಪ್ರಥಮ ದಾಳಿಯಲ್ಲಿ ಜನಕಡ್ಕಲ್ನ ಶ್ರೇಷ್ಠ ಆಟಗಾರರ ಪಟ್ಟಿಯಲ್ಲಿ ಪ್ರಥಮ ಸ್ಥಾನದಲ್ಲಿರುವಂತ ಕಮಲ್. ಮತ್ತೆ ಬಂದ ಗಿರೀಶ. ಎರಡು ಕಡೆಗಳಿಂದಲೂ ಉತ್ತಮವಾಗಿ ದಾಳಿ ಮಾಡಬಲ್ಲಂತ ಶೂರ ಧೀರ ಗಿರೀಶ್. ಈ ಒಂದು ಪಂದ್ಯಾವಳಿಗೆ ಶ್ರೀಯುತ ದಿವಾಕರ್ ಸರ್ ಹಾಗೂ ಸೀತಾರಾಮ್ ಸರ್ ಅವರು ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಹದ್ದಿನ ಕಣ್ಣಿನ ನಿರ್ಣಾಯಕರಿಬ್ಬರು. ನನ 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 ನಕೋ ನಕೋ ನಕೋ.
ಅದ್ಭುತವಾದಂತಹ ದಾಳಿ ಮೂಡಿ ಬರ್ತಾ ಇದೆ ಕಮಲು. ಮುಂದಿನ ಸೆಮಿಫೈನಲ್ ಪಂದ್ಯಕ್ಕಾಗಿ ಕಂಡೋಡಿ ವರ್ಸಸ್ ಹುಕ್ಕುಳಿ ತಂಡ. ದಯವಿಟ್ಟು ಟಾಸ್ಗಾಗಿ ಬನ್ನಿ. ಕಂಡೋಡಿ ಹಾಗೂ ಹುಕ್ಕುಳಿ. ಈ ಒಂದು ಪಂದ್ಯದ ಗತಿಯನ್ನ ಬದಲಾಯಿಸಬಲ್ಲಂತ ರೈಡ್ ಇದು. ಮಾಡು ಇಲ್ಲದ ಮಡಿ ಮಾಸ್ತಿ ಆಗುವನೆ ಜನಗಂತೆಲ್ಲ ಆಸ್ತಿ.
ಮೂರು ಒಂದು.
ಮೂರು ಒಂದು. ಲಕ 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 ಲಕ. ಓಹೋ, ಬ್ಯಾಕ್ ಕಿಕ್ ಜಸ್ವಿ ಸಿಂಗ್. ಬ್ಯಾಕ್ ಕಿಕ್ ನ ಯತ್ನ. ಕಮಾನ್ ಸೂರಜ್. ಓಹೋ, ಸೈಡ್ ರೈಟ್. ಕಮಾನ್,
Decide raid.
Decide right ನಲ್ಲಿ
ಚಿನ್ನ ಚಿನ್ನ.
ಚಿನ್ನ.
Block ಮಾಡ ಅಂಕಲ್ ಮಾರ್ಲನ್ ಮಾರ. ಬ್ಲಾಕ್ ಮಾರ ಮತ್ತೆ ಅಂಕಲ್ ಮಾರ್ಲನ್ ಅಟ್ಲ ಕೊಂದ ಬ್ಲಾಕ್ ಮಾಡ.
ಎರಡು ನಾಲ್ಕು, ಎರಡು ನಾಲ್ಕು. ಅದ್ಭುತವಾಗಿದ್ದ ಈ ಒಂದು ಪಂದ್ಯ. ಎರಡು ನಾಲ್ಕು. ಪಂದ್ಯವನ್ನ ಬದಲಾಯಿಸಬಲ್ಲವ ಚಿನ್ನು. ಎರಡು ನಾಲ್ಕು ನವೀನ್ ಎಕ್ಸ್ಪ್ರೆಸ್. ಅದ್ಭುತವಾದ ದಾಳಿಕಾರ ನೀತ. ಈ ಒಂದು ಪಂದ್ಯ ಬಿರುಸಾಗಿದೆ, ತುರುಸಾಗಿದೆ. ಎರಡು ಕಡೆಗಳಲ್ಲೂ ಕೂಡ ಬೋನಸ್ ಆಫ್ ಆಗಿದೆ. ಮೂರು ನಾಲ್ಕು. ಎರಡು ಕಡೆಗಳಲ್ಲೂ ಕೂಡ ಬೋನಸ್ ಆಫ್ ಆಗಿರಲಿದೆ. ವಿಪರ್ಯಾಸವೇನೆಂದರೆ ಪ್ರಥಮ do or die ಜನಕಟ್ಕಲ್ ತಂಡಕ್ಕೆ ಬರಲಿದೆ. ಬಂಗಣೆ ತಂಡ ತಿಮಿಂಗಲವಾಗಿ ಕುಕ್ಕಬಲ್ಲಂತ ತಂಡ.
ಡಿಸೈಡ್.
Decide raid. ಕೊನೆಯ ಮೂರು ನಿಮಿಷಗಳು ಮಾತ್ರ ಬಾಕಿ. ತಮ್ಮ ಗಮನದಲ್ಲಿರಲಿ, ಲಾಸ್ಟ್ ತ್ರೀ ಮಿನಿಟ್ಸ್ ಓನ್ಲಿ.
ನಾಲ್ಕು ಮೂರು.
ನಾಲ್ಕು ಮೂರು. ಓಹೋ, ಐದು ಮೂರು. ನವೀನ್.
ಬೋನಸ್
ಐದು ಮೂರು.
ಐದು ಮೂರು ಐದು ಮೂರರ ನಡುವೆ ಪಂದ್ಯ ಸಾಗಿ ಬರ್ತಾ ಇದೆ. ಈ ಒಂದು ಪಂದ್ಯ ಅದ್ಭುತವಾಗಿರುವಂತ ಪಂದ್ಯ. ಐದು ಮೂರು, ಓನ್ಲಿ ಟೂ ಪಾಯಿಂಟ್ಸ್ ಬಿಹೈಂಡ್. ಐದು ಮೂರರ ನಡುವೆ ಪಂದ್ಯ ಸಾಗಿ ಬರ್ತಾ ಇದೆ. ಯಾರ ಮಡಿಲಿಗೆ? ಕೊನೆಯ ಎರಡು ನಿಮಿಷಗಳು ಮಾತ್ರ ಬಾಕಿ.
ಡಿಸೈಡ್.
ನೋಡ್ಕ ನೋಡೋಣ ನೋಡ್ಕ. ಏಯ್ ಇಲ್ಲ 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 ಇಲ್ಲ.
ನಾಲ್ಕು ಐದು.
ನಾಲ್ಕು ಐದು.
ಇಲ್ಲ ಇಲ್ಲ.
ಮಾಸಿ
ನೋಡ್ಕ ಏ.
ಆಹಾ,
ಫಸ್ಟ್ ರೈಡ್.
ಐದು ಸಮ. ಯಾವುದೇ ಕೊನೆಯ ಒಂದು ನಿಮಿಷ ಬೋನಸ್ ಆನ್ ಇರುವುದಿಲ್ಲ. ಐದು ಸಮ.
ಏ ಬೇಡ.
ಈ ಒಂದು ಪಂದ್ಯ ಟೈ ಆಗುವ ಎಲ್ಲ ಭವಿಷ್ಯವನ್ನ ಹೊಂದಿದೆ. Any guessing please? ಯಾವ ತಂಡ ವಿಜಯಿಯಾಗಬಹುದು? ಓಟ್ ಕೂಡ ಸ್ಟಾರ್ಟ್ ಆಗಿದೆ. Red R yellow? ಅದ್ಭುತವಾಗಿ ಆಡಬಲ್ಲವ ಕಮಲ್,
ತಿಕ್ಲಿ ಒಂದ್ಸಲ ಹೋಗು.
ಅದೇ ರೀತಿ ಚಿನ್ನು.
ಸೈಡಾಗಲ್ಲ.
ಈಗ ಮಜವಿರಲಿದ ಪಂದ್ಯ.
ಏ ನೋಡ್ಕ ಬೇಡ ಕಮಲು ಬೇಡ ಎಂಡ ಆಡ್ಸು ಕೋರ ಕೋರಗೋ ಫುಲ್ ಕೋರಗೋ ಬೇಡ ಎಂತಕ ಎಂತಕ ಬೇಡ ಬೇಡ ಕೋರ್ ಕೋರ್ ತಗೋ ಕೋರ್ ತಗೋ ಕೋರ್ ತಗೋ ಬೇಡ ಜೋ ಕೋರ್ ತಗೋ ಬೇಡ ಬೇಡ ಓಯ್ ಆಡ್ಲಿ ಆಡ್ಲಿ ಆಡ್ಲಿ.
ಅಬ್ಬಬ್ಬಬ್ಬಾ,
ಏಯ್.
ಅದ್ಭುತ! ಅಬ್ಬಬ್ಬಬ್ಬಾ, ಯಪ್ಪ ಯಪ್ಪ.